ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಇದೀಗ ಬಹಳಷ್ಟು ರೀತಿಯಲ್ಲಿ ಪವಾಡ ನಡಿಬೇಕು ಅಂತ ಚಾರು ಕೂಡ ಈಗ ಒಂದು ದೊಡ್ಡ ಮನಸ್ಸನ್ನ ಮಾಡಿದ್ದಾಳೆ. ಬೆಟ್ಟಕ್ಕೆ ಕೂಡ ಹೋಗಿದ್ದಾಳೆ. ಆದ್ರೆ ಅಲ್ಲಿ ರೌಡಿಗಳ ಹತ್ರ ಕೂಡ ಸಿಲುಕಿಕೊಂಡಿದ್ದಾಳೆ. ರೌಡಿಗಳು ಚಾರುನ ಅಟ್ಯಾಕ್ ಮಾಡಿದ್ದಾರೆ, ಹಿಡ್ಕೊಂಡಿದ್ದಾರೆ, ಬಿಡ್ತಾ ಇಲ್ಲ. ಎಷ್ಟು ಕಿರ್ಚಿದ್ರು ಗೋಗರ್ದ್ರು ಕೂಡ ಬಿಡ್ತಾ ಈಗ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾಳೆ. ಈಗ ಇವನ್ಗೆ ಕೇಕೆ ಕೂಡ ಎಲ್ಲ ಸತ್ಯವೂ ಕೂಡ ಗೊತ್ತಾಗಿದೆ, ಎಲ್ಲೋಗಿದ್ದಾಳೆ ಚಾರು ಅಂತ. ಕಪಾಲಿ ಬೆಟ್ಟಕ್ಕೆ ಹೋಗಿರುವಂತ ಸತ್ಯ ತಿಳ್ಕೊಂಡಂತ ಕೇಕೆಗೆ ಆತಂಕ ಸೃಷ್ಟಿಯಾಗಿದೆ. ಆತ ಕೂಡ ಇದೀಗ ಬೆಟ್ಟದತ್ತ ಹೊರಟಿದ್ದಾನೆ. ಗುರುಗಳೇ ಒಂದು ಕೇಕೆಗೆ ಎಲ್ಲ ಸತ್ಯವನ್ನ ಹೇಳ್ತಾರೆ. ಈ ರೀತಿಯ ಚಾರು ಪಾಪ ಗಂಡ ರಾಮಾಚಾರ್ಯನ ಉಳಿಸೋಕೆ ಈ ರೀತಿಯ ಒಂದು ದೊಡ್ಡ ಸಾಹಸವನ್ನ ಮಾಡ್ತಾ ಇದ್ದಾಳೆ. ಅದು ದೀಪವನ್ನ ತಗೊಬಂದ್ರೆ ಪವಾಡ ನಡೆದೇ ನಡೆಯುತ್ತೆ ಅಂತ ಕೂಡ ಗುರುಗಳು ಹೇಳ್ತಾರಲ್ಲ, ಅದಕ್ಕೋಸ್ಕರ ರಾಮಾಚಾರ್ಯನ ಎಬ್ಬಿಸ್ಬೇಕು, ಬದುಕಿಸ್ಬೇಕು ಅಂತ ಚಾರು ರೀತಿಯ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದಾಳೆ ಅಂತ ಕೇಕೆ ಗೊತ್ತಾಗುತ್ತೆ. ಆಗ ಅದಕ್ಕೆ ಎಷ್ಟು ಒಳ್ಳೆಯವರು, ಅಣ್ಣನ ಮೇಲೆ ಎಷ್ಟೊಂದು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಅಂತ ಕೇಕೆಗೆ ಎಲ್ಲ ಸತ್ಯವೂ ಕೂಡ ಅರಿವಾಗುತ್ತೆ. ಈಗ ರಾಮಾಚಾರಿ ಪತ್ನಿ ಇದರಲ್ಲ ಚಾರುನ ಉಳಿಸೋಕೆ ಈಗ ಕೇಕೆ ಒಂದು ದೊಡ್ಡ ಸಹಾಯವನ್ನ ಮಾಡ್ತಾನೆ, ದೊಡ್ಡ ಒಂದು ಸಾಹಸವನ್ನು ಕೂಡ ಮಾಡ್ತಾನೆ. ಯಾಕೆಂದ್ರೆ ಆತ ಕೂಡ ಈಗ ಬೆಟ್ಟಕ್ಕೆ ಹೋಗ್ತಾನೆ. ಬೆಟ್ಟದಲ್ಲಿ ಚಾರು ಇದ್ದಾಳೆ, ಚಾರುವಿನ ಕೆಳಗಡೆ ಇದ್ದಾಳೆ. ಆದ್ರೆ ಸ್ವಲ್ಪ ರೌಡಿಗಳ ಹತ್ರ ಸಿಲುಕಿಕೊಂಡಿದ್ದಾಳೆ. ಬಹಳಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಯಾರನ್ನ ಕರೆದ್ರು ಕೂಡ ಅಲ್ಲಿ ಸಹಾಯಕ್ಕೆ ಬರ್ತಾಳೆ, ಯಾರು ಕೂಡ ಜನರು ಕೂಡ ಇರೋದಿಲ್ವ. ಅದಕ್ಕೋಸ್ಕರ ಈಗ ಕೇಕೆ ಹೋಗಿ ಕಾಪಾಡ್ತಾನೆ. ಯಾವ ರೀತಿ ಕಾಪಾಡ್ತಾನೆ ಕಾದು ನೋಡ್ಬೇಕಿದೆ. ನಿಮ್ಗೂ ಕೂಡ ಇಷ್ಟವಾಗ್ತದೆ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.